ಸತೀಶ್ ಅಣ್ಣ ಅಂತಂದ್ರೆ ಅಣ್ಣ ನಮ್ ಸಮಾಜ ಜಡಗಣ ಬಾಲ ಇದ್ದಂಗೆ ಪ್ಲಾನ್ ಆಯ್ಕಿದೆ ಅಂದ್ರೆ ಕಡಿಮೆ ಪ್ಲಾನ್ ಆಗಿದೆ ಅಂದ್ರೆ ಕರೆಕ್ಟ್ ಏಟ್

ಬರ ಹಾಗೆ ಅಂತ ಹೇಳಿ ಆಗ್ಲಿ ಮುಂದಿನ ಸಂದೇಶ ರಕ್ತನೇ ಹಂಚಿಕಿವಿ ನಾವು ಅದ್ರ ಬಾಡ್ರಲ್ಲ ಸ್ವಲ್ಪ ಬಿಟ್ಟಿಲ್ಲ ನಾವು ನಾವೇ ನಿನ್ ಸಾವಿರ ಕೊಡಂಗ್ ಅಧಿಕಾರಕ್ಕೆ ನಾವೇ ಬರ್ತೀವಿ ನಮ್ಮ ಆಶಯರ್ತದ ನೀವು ಈಗ ನಾವು ಮುಖ್ಯಮಂತ್ರಿ ಆಗಿಬಿಟ್ಟೆ ನಮ್ಮ ಆಶ್ರಯ ಯಾಕಂದ್ರೆ ಹಿಂದೂ ವರ್ಗದವರು ನಾವೇನ್ ದಲಿತರು ಅಂತೀವಿ ನಾವೇನ್ ಎಸ್ ಸಿ ಎಸ್ ಆ ಸಮಾಜದವ್ರು ಮುಖ್ಯಮಂತ್ರಿ ಆದಾಗ ಮಾತ್ರ ನಮ್ಮ ಜನಾಂಗಗಳಿಗೆ ಒಳ್ಳೇದಾಗ ಅನುಕೂಲ ಆಗ್ತದೆ ಹೇಳಿದಾಗ ಅನುಕೂಲ ಆಗ್ತದೆ